ನಮಸ್ಕಾರ ಗೆಳತಿಯರೇ, Ratnaprabha ಮದ್ಯಮ ಕುಟುಂಬ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಲ್ದಿ ಆಗಿರುವಂತ ಜೋಳದ ಹಿಟ್ಟಿನಿಂದ, ಅಂದರೆ ಮೊಳಕೆ ಕಟ್ಟಿರುವಂತ ಜೋಳದ ಹಿಟ್ಟಿನಿಂದ ಗಂಜಿ ಯಾವ ಥರ ಮಾಡಬೇಕು ಅನ್ನೋದು, ಅಂದರೆ ಹೆಲ್ದಿಯಾಗಿ ಮತ್ತು ಮಕ್ಕಳಿಗೂ ದೊಡ್ಡವರಿಗೂ ಎಲ್ಲರಿಗೂ ಉಪಯೋಗವಾಗುವಂತ ಜೋಳದ ಹಿಟ್ಟಿನ ಗಂಜಿ ನಿಮ್ಗೆ ಹೇಗೆ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ತೋರಿಸ್ತೀನಿ. ಕೆಲವೊಬ್ಬರು ಎಷ್ಟು ದುಡ್ಡು ಕೊಟ್ಟು ಸಿರಿಧಾನ್ಯಗಳನ್ನೆಲ್ಲ ತಂದು ಮನೆಯಲ್ಲ ಮಾಡ್ತಾರಲ್ಲ, ಅದೇ ಥರ ನಾನು ಕೂಡ ಜೋಳ, ಗೋಧಿ, ಹೆಸರು, ಎಲ್ಲ ಥರದ ಧಾನ್ಯಗಳು ಬಳಸಿ ನಾನು ಮೊಳಕೆ ಕಟ್ಟಿ ಅದರದ ಪೌಡರನ್ನು ಮಾಡೀನಿ. ಪೌಷ್ಟಿಕವಾಗಿರುವಂಥ ಜೋಳದ ಹಿಟ್ಟಿನ ಗಂಜಿ ಯಾವ ಥರ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಚಿಕ್ಕ ಮಕ್ಕಳಿಗೆ, 1 ವರ್ಷದ ಮಕ್ಕಳದಿಂದ ವಯಸ್ಸಾಗ್ತಾರಲ್ಲ ಅವರಿಗೂ ಕೂಡ ತುಂಬಾನೇ ಉಪಯೋಗವಾಗುವಂಥ ಗಂಜಿ ಇದು. ಅಂದ್ರೆ ಹೆಲ್ತ್ ಕೂಡ ತುಂಬಾನೇ ಚೆನ್ನಾಗಿರ್ತದ. ಅಂದ್ರೆ ಶುಗರು, BP ಇವೆಲ್ಲ ಇರ್ತಾವಲ್ಲ, ಅವರಿಗೂ ಕೂಡ ಸ್ವಲ್ಪ ಉಪಯೋಗ ಆಗ್ತದ. ಅಂದ್ರೆ ಅವ್ರದ್ದು ಕೂಡ ಹೆಲ್ತ್ ಕೂಡ ತುಂಬಾನೇ ಚೆನ್ನಾಗಿರ್ತದ. ಮಕ್ಕಳಿಗೂ ಕೂಡ ಬೆಳವಣಿಗೆ ಕೂಡ ಆಗ್ಲಕ್ಕ, ಅವರು ವೀಕ್ ಇದ್ದಿರಂತಂದ್ರ, ಅಂದ್ರೆ ಕೆಲವೊಂದು ಮಕ್ಕಳು ಊಟ ಕೂಡ ಮಾಡಂಗಿಲ್ಲಲ್ಲ, ಈ ತರ ಒಂದು ಗ್ಲಾಸ್ ಗಂಜಿಯನ್ನ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಕುಡಿದ್ರು ಅಂತಂದ್ರ ಹಸು ಕೂಡ ಜಾಸ್ತಿ ಆಗ್ತಾರ. ಕೆಲವೊಂದು ವಿಡಿಯೋದಾಗ ಹೇಳ್ತಾ ಇದ್ರು ಗಂಜಿ ಕುಡಿದ್ರ ಹಸು ಆಗಂಗಿಲ್ಲ ಅಂತ ಹೇಳತ್ತಿರು. ಹಂಗೇನಿಲ್ಲ, ಜೋಳದ ಹಿಟ್ಟಿನಂತ ಗಂಜಿ ಕುಡಿತಿರಲ್ಲ, ಅದು ಜೀರ್ಣ ಕೂಡ ಬಹಳ ಜಲ್ದಿ ಆಗ್ತದ, ಹಸು ಕೂಡ ಅಷ್ಟೇ ಆಗ್ತದ್ರಿ. ಹಾಗಾಗಿ ಮಕ್ಕಳಿಗಂತೂ ಫಸ್ಟ್ ಈ ಜೋಳದ ಹಿಟ್ಟಿನ ಮೊಳಕೆ ಕಟ್ಟಿರುವ ಜೋಳದ ಹಿಟ್ಟಿನ ಗಂಜಿ ಅಂತೂ ಕೊಡ್ಲೇಬೇಕ್ರಿ. ಅದು ಹೇಗ್ ಮಾಡ್ಬೇಕು ಅನ್ನೋದು ನಾನು ಈ ವಿಡಿಯೋದಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಅನ್ನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದಾಗ ಆ ವಿಡಿಯೋದಾಗ ಎಲ್ಲೆಲ್ಲಿ ನಾನು ಏನೇನು ಪದಾರ್ಥಗಳು ಬಳಸೀನಿ, ಅದು ಹೇಗೆ ಉಪಯೋಗ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ತದ. ಹಾಗಾಗಿ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ತುಂಬಾ ಹೆಲ್ದಿಯಾಗಿ ತುಂಬಾ ಆರೋಗ್ಯಕರವಾಗಿರುವಂತ ಈ ಜೋಳದ ಮೊಳಕೆ ಕಟ್ಟಿರುವ ಜೋಳದ ಹಿಟ್ಟಿನ ಗಂಜಿಯನ್ನ ಹೇಗ್ ಮಾಡ್ಬೇಕು ಅನ್ನೋದು ಈ ವಿಡಿಯೋದಾಗ ನಿಮಗೆ ತೋರಿಸ್ಲತ್ತೀನಿ.
ಸ್ವಚ್ಛವಾಗಿ ತೊಳೆದು ಇಟ್ಟೀನಿ. ಅಂದರೆ ಜೋಳ, ಗೋಧಿ, ಹೆಸರು, ಅವರೆಕಾಳು, ತೊಗರಿ ಮತ್ತು ಅಲಸಂದಿ ಇವುಗಳನ್ನಷ್ಟೇ ನಾನು ತೊಗೊಂಡೀನಿ ರೀ. ಇದನ್ನೆಲ್ಲ ನಾನು ಸ್ವಚ್ಛವಾಗಿ ತೊಳೆದು ಇಟ್ಟುಬಿಟ್ಟೀನಿ. ಇವೆಲ್ಲ ಧಾನ್ಯ ಇದು ಜೋಳ ಮತ್ತು ಗೋಧಿ ಅಂತಂದ್ರೆ 32 ಗಂಟೆಗಳು ಬೇಕಾಗ್ತದೆ ರೀ ಇವು ನೆನಿಲಕ್ಕ. ಹಾಗೆ ಕಾಳು ದಿನಸು ಅಂತಂದ್ರೆ ಒಂದು 8 ಗಂಟೆಗಳ ತಾಸು ನೆನೆಕಿಟ್ಟರೆ ಸಾಕು. ನೆನೆಕಿಟ್ಟ ನಂತರ ಇದನ್ನು ಏನು ಮಾಡಬೇಕು ಅಂತಂದರೆ ರಾತ್ರಿ ಸ್ವಚ್ಛವಾಗಿ ತೊಳಿಬೇಕಾಗ್ತದೆ ರೀ. ಇವು ಕಾಳುಗಳು ಎಲ್ಲ ಸ್ವಚ್ಛವಾಗಿ ತೊಳೆದು ಆಮ್ಯಾಗೆ ನಾವು ಒಂದು ಬಟ್ಟೆದಾಗ, ಅಂದರೆ ಕಾಟನ್ ಬಟ್ಟೆ ಅಲ್ಲಿ ತೆಳುವಾದ ಬಟ್ಟೆದಾಗ ಇದನ್ನೆಲ್ಲ ಕಟ್ಟಿಡ್ಬೇಕ್ರಿ. ಅಂದರೆ ಬೆಚ್ಚಗಿರುವ ಸ್ಥಳದಲ್ಲಿ ಅವೆಲ್ಲ ಕಟ್ಟಿ ಮೇಲ್ಗಡೆ ಒಂದು ಬಟ್ಟೆಯನ್ನು ಮುಚ್ಚಿ ಇಟ್ಟುಬಿಡಬೇಕು. ಚೆನ್ನಾಗಿ ಮೊಳಕೆ ಕೂಡ ಬರ್ತಾವೆ. ಈ ಥರ ಬಂದಾವೆ ನೋಡ್ರಿ. ಹೆಸರು ಮತ್ತು ತೊಗರಿ, ಅಲಸಂದಿ, ಅವರೆಕಾಳು ಇವೆಲ್ಲ ಚೆನ್ನಾಗಿ ಮೊಳಕೆಗಳು ಬಂದಾವ. ಒಂದೊಂದು ಮೊಳಕೆಗಳು ಬಂದಿಲ್ಲ, ಅಂದರೆ ಬಿರುಸಿರ್ತಾವಲ್ಲ ಒಂದೊಂದು, ಹಾಗಾಗಿ ಮೊಳಕೆಗಳು ಬಂದಿಲ್ಲರಿ. ಇದನ್ನೆಲ್ಲ ಏನು ಮಾಡಬೇಕು ಅಂದರೆ ಒಂದು ಕಾಟನ್ ಬಟ್ಟೆಗಳ ಮೇಲೆ ಮತ್ತು ನೆರಳಿನಾಗೆ ಇದನ್ನೆಲ್ಲ ಒಣಗಬೇಕಾಗ್ತದೆ ರೀ. ನಿಮಗೆ ಹೇಳ್ತೀನಿ, ಫಸ್ಟು ಇವೆಲ್ಲ ಸ್ವಚ್ಛವಾಗಿ ತೊಳೆದು ಆಮ್ಯಾಗೆ ಮೊಳಕೆಯನ್ನು ತರಿಸ್ಬೇಕ್ರಿ. ಇಲ್ಲಂತಂದರೆ ವಾಸನೆ ಕೂಡ ಬರ್ತದೆ. ವಾಸನೆ ಬಂದ್ರೆ ನಾವು ಈ ಪೌಡ್ರ್ ಏನು ಮಾಡ್ತೀವಲ್ಲ ಚೆನ್ನಾಗಿರಂಗಿಲ್ಲ, ಹಾಳಾಗ್ತದೆ, ಹುಳಗಳು ಕೂಡ ಆಗ್ತವೆ. ಹಾಗಾಗಿ ಇದಕ್ಕೆ ಮೇನ್ ಆಗಿರೋದು ಸ್ವಚ್ಛವಾಗಿ ತೊಳೆದು ಆಮೇಲೆ ಮೊಳಕೆಯನ್ನು ತರಿಸ್ಬೇಕು. ಈಗ ತೆಳುವಾಗಿ ಒಣಗಬೇಕಾಗ್ತದೆ ರೀ. ಅಂದರೆ ಒಂದಕ್ಕೊಂದು ಅಂಟಬಾರ್ದು, ಆ ಥರ ಪೂರ್ತಿಯಾಗಿ ತೆಳ್ಳಗಾಗಿ ಒಣಗಬೇಕು. ಒಣಗಿದಾಗ ಅದು ವಾಸನೆ ಕೂಡ ಬರೋಂಗಿಲ್ಲ. ಈಗ ನೋಡ್ಬೋದು ಗೋಧಿ ನೋಡ್ರಿ, ಈ ಗೋಧಿ ಕೂಡ ಅಷ್ಟೇ ನಾನು 32 ಗಂಟೆಗಳ ತನಕ ನಾನು ನೆನಕಿ ಇಟ್ಟಿದ ನಂತರ ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಒತ್ತಿ ನೋಡಿದಾಗ ಮೆತ್ತಗಾಗಿರಬೇಕು. ಹಾಗೆ ಜೋಳ ಕೂಡ ಅಷ್ಟೇ ಸ್ವಚ್ಛವಾಗಿ ತೊಳೆದು ನಂತರ ನಾವು ಈ ಕೈ ಕಿವಿ ಬೆಳ್ಳಿನಿಂದ ಈ ಥರ ಕಿವುಚಿದಾಗ, ಅಂದ್ರೆ ಚೂಟಿದಾಗ ಅದು ಮೆತ್ತಗಾಗಬೇಕು. ಆವಾಗ ಜೋಳ ಕೂಡ ನೆಂದದ ಅಂಥೇಳಿ ಗೊತ್ತಾಗ್ತದೆ ರೀ. ಹಾಗಾಗಿ ಇವೆರಡು ಏನು ಮಾಡ್ತೀನಿ ಅಂತಂದ್ರೆ ಒಂದು ತೆಳುವಾಗಿರುವಂಥ ಬಟ್ಟೆದಾಗ ಕಟ್ಟಿ ಇದನ್ನು ಕೂಡ ಹಾಗೆ ಬೆಚ್ಚಗಿರುವಂಥ ಒಂದು ಡಬ್ಬಿ ಆಲಿ ಮತ್ತು ಯಾವುದಾದ್ರೂ ಒಂದು ಪಾತ್ರೆದಾಗ ಹಾಕಿ ಇಟ್ಟು ಬಿಡ್ಬೇಕ್ರಿ. ಜೋಳ ಮತ್ತು ಗೋಧಿ ಇವೆರಡು ನೆನಿಲಕ್ಕ 2 ದಿವಸಗಳು ಬೇಕಾಗ್ತದ್ರಿ. ಹಾಗಾಗಿ 2 ದಿವಸ ಅಂತಂದ್ರೆ ಮೊಳಕೆಗಳು ಕೂಡ ಚೆನ್ನಾಗಿ ಬರ್ತಾವ ಅಂಥೇಳಿ ನೆನೆಕಿಕ್ತಾರೆ. ನಮಗೆ ಮೊಳಕೆಗಳೇನು ಜಾಸ್ತಿ ಬೇಕಾಗಿಲ್ಲ, ನೆಂದ್ರೆ ಸಾಕು, ಅದ್ರದಾಗ ಪ್ರೋಟೀನ್ ಅಂಶ ಇರ್ತದೆ. ನಾನು ಈಗ 32 ಗಂಟೆಗಳ ನಂತರ ಎಲ್ಲ ಸ್ವಚ್ಛವಾಗಿ ತೊಳೆದು ಒಂದು ಬಟ್ಟೆದಾಗ ಕಟ್ಟಿ ಇಟ್ಟಿನೆಲ್ಲ, ಈಗ ಮೊಳಕೆಗಳು ಕೂಡ ನಿಮಗೆ ತೋರಿಸ್ತೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಮೊಳಕೆಗಳು ಕೂಡ ಬಂದವ್ರಿ. ಇದು ಏನು ಮಾಡ್ಬೇಕಂದ್ರೆ ನಾನು ಹೇಳಿದೆಲ್ಲ ಸ್ವಚ್ಛವಾಗಿ ತೊಳೆದಿಟ್ಟು ಮೊಳಕೆಯನ್ನು ತರಿಸ್ಬೇಕು ಅಂತಂದೀನಿ. ಯಾಕಂದರೆ ಸ್ವಚ್ಛವಾಗಿ ತೊಳೆದಿಲ್ಲ ಅಂದರೆ ಗೋಧಿ ಮತ್ತು ಜೋಳ ಅಂತೂ ತುಂಬಾ ವಾಸನೆ ಭಾಳ ಬರ್ತದ್ರಿ. ಹಾಗಾಗಿ ನಿಮಗೆ ಪದೇ ಪದೇ ಹೇಳ್ತೀನಿ, ಗೋಧಿ ಮತ್ತು ಜೋಳ ಪದೇ ಪದೇ ತೊಳೆದು ಇಡಬೇಕ್ರಿ. ನೆನೆಯೋ ತನಕ ನಾವು 3-4 ಸಲ ತೊಳೆದು ಇಡಬೇಕಾಗ್ತದ. ನಂತರನೇ ನಾವು ಕಟ್ಟಿ ಮೊಳಕೆಯನ್ನು ತರಿಸ್ಬೇಕು. ಜೋಳ ಕೂಡ ಅಷ್ಟೇ ಸ್ವಲ್ಪನೇ ಮೊಳಕೆಗಳು ಬಂದಾವ.
ಮೊಳಕೆ ಬಂದಿದ ನಂತರ ನಾವು ಬೆಳಗ್ಗೆ ಏನು ಮಾಡಬೇಕು ಅಂತಂದರೆ, ಎಳೆ ಬಿಸಿಲಿನಾಗ 1 ಗಂಟೆ ತನಕ ನಾವು ಬಿಸಿಲಿನಲ್ಲೇ 1 ಗಂಟೆ ನಾನು ಎಲ್ಲ ನಾವೇನು ಧಾನ್ಯಗಳು ನೆನೆಕಿಟ್ಟಿನಲ್ಲ ಅವೆಲ್ಲ 1 ಗಂಟೆ ತನಕ ನಾನು ಬಿಸಿಲಿನಲ್ಲಿ ಒಣಗ್ತೀನಿ. ಯಾಕಂದರೆ ಏನು ಸ್ವಲ್ಪ ವಾಸನೆ ಕೂಡ ಇದ್ರೂ ಬಿಸಿಲಿಗೆ ಅದು ಹೋಗಲಿ ಅಂಥೇಳಿ. ನಂತರ ನಾನು ಇದನ್ನು ಒಂದು 4-5 ದಿವಸ ನೆರಳಿನಾಗ ಒಣಗಿಸ್ತೀನಿ ರೀ. ಈಗ ನೆರಳಿನಾಗ ಒಣಗಿಸಿದ ನಂತರ ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಒಂದು 5 ದಿವಸದ ನಂತರ ಇವೆಲ್ಲ ಸರಿಯಾಗಿ ಒಣಗ್ಯಾವ. ಹಾಗೆ ವಾಸನೆ ಕೂಡ ಸ್ವಲ್ಪನೂ ಬರ್ತಾ ಇಲ್ಲ. ವಾಸನೆ ಬಂದಿಲ್ಲ ಅಂತಂದ್ರೆ ಪೌಡ್ರು ಕೂಡ ಅಷ್ಟೇ ಚೆನ್ನಾಗಿರ್ತದೆ. ನಾವು ಗಂಜಿ ಮಾಡಿದಾಗ ಕೂಡ ಹೆಲ್ದಿಯಾಗಿರುವಂಥ ಪೌಡ್ರು ನಮಗೆ ಸಿಗ್ತದೆ. ಈಗ ಏನು ಮಾಡಬೇಕು ಅಂದರೆ, ನಾವು ಈಗ ಏನು ಎಲ್ಲ ಒಣಗಿಸಿಟ್ಟಿದ್ದು ಒಂದೊಂದಾಗಿ ನಾನು ಹುರಿತೀನಿ. ಅಂದರೆ ಇದು ಒಂದು 10 ನಿಮಿಷ ಬೇಕಾಗ್ತದೆ. ಅಂದ್ರೆ ಸ್ಪೀಡಾಗಿ ಉರಿದಾಗ ಹುರಿಬಾರ್ದು, ಸ್ವಲ್ಪನೇ ಉರಿದಾಗ ಅಂದರೆ ಸಣ್ಣ ಇಟ್ಟು ಗ್ಯಾಸು ಬರೀಕಿಟ್ಟು ನಾವು ಪದೇ ಪದೇ ಚಮಚನ ಈ ಥರ ಹುರಿಬೇಕು. ನಾನು ನಿಮಗೆ ತೋರಿಸ್ಲತ್ತೀನಿ ನೋಡಿರಿ, ಈ ಥರ ಪದೇ ಪದೇ ಚಮಚವನ್ನು ಆಡಿಸ್ಬೇಕು. ಸ್ವಲ್ಪನೇ ಅಂದರೆ ಯಾವುದಾದ್ರೂ ಕಾಳುಗಳು ಹೊತ್ರ ಅಂತಂದ್ರೆ ನಾವು ಮಾಡಿದ್ದು ಎಲ್ಲ ವೇಸ್ಟ್ ಆಗ್ತದ್ರಿ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಧಾನ್ಯಗಳನ್ನೆಲ್ಲ ಹುರಿಯೋ ತನಕ ಎಲ್ಲಿ ಹೋಗಬಾರ್ದು. ಹಾಗೆ ಇದ್ರ ಮುಂದೆನೇ ನಿಂತು ನಾವು 10 ನಿಮಿಷದ ತನಕ ನಾವು ಚೆನ್ನಾಗಿ ಹುರಿಬೇಕು. ಈ ಹುರಿಯುವಾಗ ನಿಮಗೆ ಗೊತ್ತಾಗ್ತದ ಇದು ಚೆನ್ನಾಗಿ ಹುರಿದದ ಅಂತ ಅನ್ನೋದು. ಹೇಗೆ ಗೊತ್ತಾಗ್ತದ ಅಂತಂದ್ರೆ, ಹುರಿಯುವಾಗ ವಾಸನೆ ಕೂಡ ಚೆನ್ನಾಗಿ ಬರ್ತಿರ್ತದ್ರಿ. ಹಸಿ ಇರುವಂಥ ವಾಸನೆ ಕೂಡ ಹೋಗಿ ಒಂಥರ ವಾಸನೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಈಗ ಜೋಳ ಕೂಡ ಅಷ್ಟೇ, ಜೋಳ ಗೋಧಿ ಮೊದಲು ಹುರಿದು ನಂತರ ಎಲ್ಲ ಕಾಳುಗಳನ್ನು ಕೂಡ ಹುರಿಬೇಕು. ಈಗ ನಿಮಗೆ ಒಂದೊಂದಾಗಿ ಹುರಿದು ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಜಾಸ್ತಿ ಏನು ಹೊತ್ತಿಸ್ಬೇಡ್ರಿ, ಸ್ವಲ್ಪ ಅಂದರೆ ವಾಸನೆ ಬರ್ತಿರ್ತದ, ನಮಗೆ ಗೊತ್ತಾಗ್ತದ ಕಾಳುಗಳು ಹುರಿದದ ಅಂಥೇಳಿ. ಆವಾಗ ನಾವು ಈಗ ಒಂದರದಾಗನೇ ನಾನು ಎಲ್ಲ ತಂದು ಹಾಕ್ತಾಯಿದ್ದೀನಿ.
ಕಾಳಿನ ಮೊಳಕೆಗಳು ಕೂಡ ಚೆನ್ನಾಗಿ ಬಂದಿರ್ತಾವಲ್ಲ, ಹಾಗಾಗಿ ಇದು ಸ್ವಲ್ಪ ಎಷ್ಟು 5 ದಿವಸದ ನಂತರನೂ ಕೂಡ ಇನ್ನೂ ಒಣಗಿದ್ದಿಲ್ಲ ಅಂತಂದ್ರೆ ಇದು ನಾವು ಏನು ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹುರಿಬೇಕಾಗ್ತದೆ ರೀ. ಅಂದರೆ ಹೊತ್ತಿಸ್ಬಾರ್ದು, ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು. ನಂತರ ನಾನು 2 ಚಮಚ ಜೀರಿಗೆ ತೊಗೊಂಡೀನಿ ರೀ, 1 ಚಮಚ ಅಜ್ವಾನ್ ತೊಗೊಂಡೀನಿ. ಅಂದರೆ ಜಾಸ್ತಿ ತೊಗೋಬೇಡ್ರಿ, ಅದೇ ವಾಸನೆ ಬರ್ತದೆ. ಜೀರಿಗೆ ಮತ್ತು ಅಜ್ವಾನ್ ಯಾಕಂದರೆ ಇವು ನಮಗೆ ಕಾಳು ದಿನಸುಗಳಿಗೂ ಕೂಡ ಹಾಕಿದ್ದೇವಲ್ಲ, ಅದರದಿಂದ ಗ್ಯಾಸ್ ಆಗಬಾರ್ದು ಅಂಥೇಳಿ. ಕಾಳು ದಿನಸಿನಿಂದ ಗ್ಯಾಸ್ ಆಗ್ತದಲ್ಲ, ಇದನ್ನು ಜೀರಿಗೆ ಮತ್ತು ಅಜ್ವಾನು ಅದನ್ನು ಆಗುಡ್ಸಂಗಿಲ್ಲ, ಜೀರ್ಣಕ್ರಿಯೆ ಕೂಡ ಚೆನ್ನಾಗಿ ಆಗ್ತದ್ರಿ. ಹಾಗಾಗಿ ಈಗ ಇದನ್ನೆಲ್ಲ ಹಾಕಿ ಸ್ವಲ್ಪ ತಣ್ಣಗಾಗ್ಲಕ್ಕ ಬಿಡ್ತೀನಿ. ಒಂದು ಬಟ್ಟೆ ಮ್ಯಾಗೆ ತೆಳುವಾಗಿ ಒಣಗ್ತೀನಿ ರೀ. ಒಣಗಿದ ನಂತರ ಇದನ್ನೆಲ್ಲ ಬೀಸ್ಕೊಂಡು ಬರಬೇಕು. ಅಂದರೆ ಮಿಕ್ಸಿದಾಗ ಕೂಡ
ಇದು ತಣ್ಣಗಾಗಿದ ನಂತರ ಬೀಸ್ಕೊಂಡು ಬಂದಿದ್ದು ನೋಡಿರಿ. ಬೀಸ್ಕೊಂಡು ಬಂದಿದ್ದ ಇರುವಂಥ ಹಿಟ್ಟು ಇದು ಡಬ್ಬಿದಾಗ ಹಾಕೋಕ್ಕಿಂತ ಮುಂಚೆ ನಾನು ಚೆನ್ನಾಗಿ ಜಲ್ಡಿ ಹಿಡ್ದೀನಿ. ನಾವು ಜೋಳದ ಹಿಟ್ಟು ಏನು ಜಲ್ಡಿ ಹಿಡಿತೇವಲ್ಲ, ಅದೇ ಥರ ಇದನ್ನು ಕೂಡ ಜಲ್ಡಿ ಹಿಡ್ದೀನಿ. ಯಾಕಂತಂದ್ರೆ ಕಾಳುಗಳು ಇರ್ತಾವಲ್ಲ, ಕಾಳುಗಳ ಮೇಲಿಂದ ಸಿಪ್ಪೆಗಳು ಕೂಡ ಬರ್ತಾವ್ರ. ಜಲ್ಡಿ ಹಿಡಿದಾಗ ಅದು ಸಿಪ್ಪೆ ಒಂದು ಕಡೆ ಆಗ್ತದ್ರಿ. ಹಾಗಾಗಿ ಜಲ್ಡಿ ಹಿಡಿದು ಹಿಟ್ಟನ್ನು ತೊಗೋರಿ. ತೊಗೊಂಡು ಒಂದು ಡಬ್ಬಿದಾಗ ಹಾಕಿಡ್ರಿ. ಈಗ ಒಂದು 4 ಚಮಚದಷ್ಟು ಹಿಟ್ಟು ತೊಗೊಲತ್ತೀನಿ ರೀ. ಇದು ನಾನು ಇದು ಗಂಜಿ ಮಾಡೋ ಸಲುವಾಗಿ ಒಂದು 4 ಚಮಚ ಹಿಟ್ಟು ತೊಗೊಂಡೀನಿ. 2 ಗ್ಲಾಸಿನಷ್ಟು ನೀರನ್ನು ಹಾಕಿಟ್ಟೀನಿ. ಈಗ ನಾನು ಡೈರೆಕ್ಟಾಗಿ ಹಿಟ್ಟು ಹಾಕಂಗಿಲ್ಲ ರೀ. ಈ ಹಿಟ್ಟನ್ನು ನಾನು ಏನು ಮಾಡ್ತೀನಿ, ಒಂದು 4 ಚಮಚ ತೊಗೊಂಡಿನಲ್ಲ ಒಂದು ಬಟ್ಲಾಗ, ಅದಕ್ಕೆ ನಾನು ಉಗುರು ಬೆಚ್ಚಗೆ ನೀರನ್ನು ಹಾಕ್ಲತ್ತೀನಿ ರೀ. ತಣ್ಣ ನೀರು ಹಾಕಬೇಡ್ರಿ. ತಣ್ಣ ನೀರು ಹಾಕಿದ್ರೆ ಜಲ್ದಿ ಅದು ಕಲಸ್ಲಕ್ಕೆ ಬರಂಗಿಲ್ಲ. ಹಾಗಾಗಿ ಉಗುರು ಬೆಚ್ಚಗೆ ನೀರು ತೊಗೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು. ನಾನು 2 ಲೋಟ ನೀರನ್ನು ಹಾಕಿ, ನೀವು ಬೇಕಾದರೆ ಕೈಲಿಂತ ಕೂಡ ಗಂಟು ಆಗ್ಲಾರ್ದಂಗೆ ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕಾಗ್ತದ್ರಿ. ಗಂಟು ಇರಬಾರ್ದು. ಯಾಕಂದರೆ ಬಿಸಿ ನೀರದಾಗ ನಾವು ಈಗೇನು ಹಿಟ್ಟು ಹಾಕ್ಲತ್ತೀನಲ್ಲ, ಗಂಟಿತ್ತಂದ್ರೆ ಅದು ಗಂಟು ಹಾಗೆ ಇರ್ತದ್ರಿ. ಹಾಗಾಗಿ ಗಂಟು ಇರ್ಲಾರ್ದಾಗ ಚೆನ್ನಾಗಿ ಕಲಸ್ಕೋಬೇಕು. ಇದು ದಪ್ಪ ಉರಿದಾಗ ಕುದಿಸ್ಬೇಡ್ರಿ, ಸಣ್ಣ ಉರಿದಾಗೆ ಕುದಿಸ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಲತ್ತೀನಿ. ಇದು ಒಂದು 10 ನಿಮಿಷ ಬೇಕಾಗ್ತದ್ರಿ ಕುದಿಲಾಕ. ತುಂಬ ಚೆನ್ನಾಗಿ ಕುದಿಬೇಕು ಮತ್ತು ವಾಸನೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತದೆ. ಈಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸ್ನಲ್ಲಿ 2 ಗ್ಲಾಸ್ ನೀರನ್ನು ಹಾಕೀನಿ. ಇದು ಸಣ್ಣ ಉರಿದಾಗ ಕಲಸ್ಲತ್ತೀನಿ. ಹಾಗೆ ವಾಸನೆನೂ ತುಂಬ ಚೆನ್ನಾಗಿ ವಾಸನೆ ಕೂಡ ಬರ್ತದೆ. ನಮ್ಮ ಜೋಳದ ಹಿಟ್ಟಿನ ಗಂಜಿ ತುಂಬ ರುಚಿ ಕೂಡ ಅಷ್ಟೇ, ಶಕ್ತಿ ಕೂಡ ಅಷ್ಟೇ ಇರ್ತದೆ. ಚಿಕ್ಕವರಿಂದ ದೊಡ್ಡವ್ರು ಕೂಡ ಕುಡಿದ್ರೂ ಕೂಡ ಹೆಲ್ದಿಯಾಗಿರುವಂಥ ಗಂಜಿ ಇದು. ಮಕ್ಕಳಿಗೂ ಮತ್ತು ದೊಡ್ಡವರು, ವಯಸ್ಸಾದವರು, ಚಿಕ್ಕ ಮಕ್ಕಳು, 1 ವರ್ಷದ ಮಕ್ಕಳು ಕೂಡ ಕುಡಿದ್ರೂ ಏನೂ ಆಗೋಂಗಿಲ್ಲ. ತುಂಬ ಹೆಲ್ದಿ ಆಗಿರುವಂಥ ಗಂಜಿ ಇದು. ಜೋಳದ ಗಂಜಿ ರೆಡಿ ಆಗ್ಯದ ನೋಡ್ರಿ. ನೀವು ಭೀ ಕೂಡ ಮನೆಯಲ್ದಾಗ ಟ್ರೈ ಮಾಡಿ ನೋಡ್ರಿ. ಇದರ ಗಂಜಿ ಕುಡ್ದಾಗ ಹಸು ಕೂಡ ಜಾಸ್ತಿನೇ ಆಗ್ತದೆ. ಮಕ್ಕಳಿಗಂತೂ ತುಂಬಾ ಮಕ್ಕಳು ಯಾರು ಊಟ ಮಾಡಂಗಿಲ್ಲ, ಹಸು ಆಗಂಗಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಇದು ಒಂದು ಗ್ಲಾಸ್ ಕೊಡ್ರಿ, ಹಸು ತಾನೇ ಆಗಿ ತಾನೇ ಆಗ್ತದೆ.
ನೋಡಿದ್ರಲ್ಲ, ಈ ಥರ ಹೆಲ್ದಿ ಆಗಿರುವಂಥ ಜೋಳದ ಮೊಳಕೆ ಕಟ್ಟಿರುವಂಥ ಜೋಳದ ಹಿಟ್ಟಿನ ಗಂಜಿಯನ್ನು ಈ ಥರ ಮಾಡಬೇಕು. ಅಂದರೆ ಮನೆಗಿರುವಂಥ ಹೆಣ್ಮಕ್ಳು ಕೂಡ ಮಾಡ್ಬೋದು. ವರ್ಕ್ ಮಾಡುವಂಥ ಹೆಣ್ಮಕ್ಳಿಗೆ ಇದು ತುಂಬಾನೇ ಕಷ್ಟ ಆಗ್ತದ್ರಿ. ಅಂದರೆ ಒಂದು 8 ದಿವಸ ಬೇಕಾಗ್ತದ್ರಿ ಇದೆಲ್ಲ ಮಾಡ್ಲಕ್ಕ. ಸ್ವಲ್ಪ ಬಿಸಿಲಿದ್ದಾಗ ಮಾತ್ರನೇ ಮಾಡ್ರಿ, ಮಳೆ ಅದು ಬರುವಾಗ ಮಾಡಬೇಡ್ರಿ. ಯಾಕಂದರೆ ವಾಸನೆ ಕೂಡ ಜಾಸ್ತಿ ಆಗ್ತದ. ತುಂಬ ಹೆಲ್ದಿ ಆಗಿರುವಂಥ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡೀನ್ರಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬಹಳ ಜನರಿಗೆ ಕೆಲವೊಬ್ಬರಿಗೆ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ಮಾಡೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.